ರೊಟ್ಟಿ ಹೆಂಗೆ ಲಟ್ಸೋದು ಅಂತ ಹೇಳ್ತೀನಿ ನೋಡಿರಿ. ಸದ್ಯಕ್ಕೆ ಹಿಂಗೆ ಮಾಡ್ಕೋಬೇಕ್ರಿ. ಹಿಂಗೆ ಹಿಟ್ಟಿನಾಗ ಎದ್ಬೇಕು, ಎದ್ದು ಹಿಂಗೆ ಬಡಿಬೇಕು. ಹಿಂಗೆ ಮಡಿಬೇಕು ನೋಡಿರಿ. ಈಗ ಹಿಂಗೆ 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 ಬಡ್ದು ಸ್ವಲ್ಪ ಒಣ ಹಿಟ್ಟು ಹಾಕಿ ಹಿಂಗೆ ಲಟ್ಟಿಸ್ಬೇಕು ನೋಡ್ರಿ. ಸಾವಕಾಶ ಲಟ್ಟಿಸ್. ಈಗ ತೆಳ್ಳಗೆ ಲಟ್ಟಿಸ್ಬೇಕು ನೋಡ್ರಿ. ಮತ್ತಟ್ಟು ಬುಡಕ್ಕೆ ಹಿಟ್ಟು ಹಾಕೋಬೇಕು, ಒಣ ಹಿಟ್ಟು ಅಂಟ್ಕೊತೈತೆ ಅದು. ಈಗ ಹಿಂಗೆ ಲಟ್ಟಿಸ್ಬೇಕು ನೋಡ್ರಿ ಸಾವಕಾಶ. ಮೊದಲು ದಂಡಿ ಲಟ್ಟಿಸ್ಬೇಕು ರೀ, ಆಮೇಲೆ ಒಳಗೆ ಲಟ್ಟಿಸ್ಬೇಕು, ಚಲೋ ಆಗುತ್ತೆ. ಈಗ ಆತು ನೋಡ್ರಿ. ಇತ್ತ ಹೊಳ್ಳಿ ಬೇಯಿಸೋದು ಆತು ನೋಡ್ರಿ. ಗ್ಯಾಸ್ ಚಾಲು ಇಟ್ಟು ಬೇಯಿಸ್ಬೇಕು ನೋಡ್ರಿ. ಮೊದಲು ಒಳಗೆ ನೀರು ಹಚ್ಬೇಕ್ರಿ, ಆಮೇಲೆ ದಂಡಿ ಹಚ್ಬೇಕು ನೋಡ್ರಿ. ಅಂದ್ರೆ ಅಂಟ್ಕೊಳಂಗಿಲ್ಲ, ಹರಿಯಂಗಿಲ್ಲ. ಹಿಂಗೈತೆ ನೋಡ್ರಿ ಕೆಲಸ. ಅದು ಎಲ್ಲ ನೀರು ಆರಾನ ಹೊಳಿಸಿ ಹಾಕ್ಬೇಕು. ಈಗ ಹೊಳಿಸಿ ಹಾಕ್ತೀನಿ ನೋಡ್ರಿ. ಹಿಂಗೆ ಎಬ್ಬಕ್ರಿ ದಂಡಿನ. ಇಲ್ಲಿರ್ ನೀಟಾಗಿ ಇಳಂಗಿಲ್ಲ ಅವು. ಹಿಂಗೆ ಮೊದ್ಲು ದಂಡಿ ಎಬ್ಬಿಸ್ಬೇಕು, ಆಮೇಲೆ ಒಳಗೆ ಹಾಕ್ಬೇಕು. ಹಿಂಗೆ ಇಲ್ಲಿ ಐತಲ್ಲ, ಹರ್ಕೊಂತಾವ್ರಿ. ಈಗ ತಯಾರಾತು ನೋಡ್ರಿ, ರೊಟ್ಟಿ ತಯಾರಾತು ನೋಡ್ರಿ. ಹಿಂಗತ್ತೆ ಬೇಯ್ಸೋದು, ಹಿಂಗೆ ಮಾಡೋದು ನೋಡ್ರಿ, ಹಿಂಗೆ ಲಟ್ಸೋದು ನೋಡ್ರಿ.